ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರ ಕರ್ನಾಟಕ ಸುದ್ದಿವಾಹಿನಿ. ನಾನು ಪ್ರಿಯಾಂಕಾ ಶ್ರೀಗುರು. Sindhanur ತಾಲೂಕಿನ ಗುಂಜಳಿ ತಿಡುಗೋಳ ಸಂಪರ್ಕ ಡಾಂಬಾರೀಕರಣ ರಸ್ತೆ ಇನ್ನೂ ಪೂರ್ಣ ಆಗದೆ ಪ್ರಗತಿಯಲ್ಲಿರುವಾಗಲೇ ಅಯೋಮಯವಾಗಿದೆ. ಜಿಲ್ಲಾ ಪಂಚಾಯತ್ ಉಪವಿಭಾಗ Sindhanur ಇಲಾಖೆಯ ಉಸ್ತುವಾರಿಯಲ್ಲಿರುವ ರಸ್ತೆ ಮುಖ್ಯಮಂತ್ರಿ ವಿಶೇಷ ಅನುದಾನದ ಅಡಿಯಲ್ಲಿ ಶೂನ್ಯದಿಂದ ಒಂಬತ್ನೂರ ಐವತ್ತು ಮೀಟರ್ಗಳು ಎರಡ್ ಸಾವಿರ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕರಲ್ಲಿ ಒಂದು ಕೋಟಿ ರೂಪಾಯಿ ಡಾಂಬಾರೀಕರಣ ಮಾಡಿ ಇಪ್ಪತ್ತು ದಿನಗಳಲ್ಲಿ ಕಿತ್ತು ಹೋಗಿದೆ ಎಂದು ಸಾರ್ವಜನಿಕರು ದೂರು ನೀಡಿದ್ದಾರೆ. ಗುತ್ತಿಗೆದಾರ ಬಲವಂತರಾಯಗೌಡ ವಟಗಲ್ ಗುತ್ತಿದಾರಿಕೆಯಲ್ಲಿ ಇಂಜಿನಿಯರ್ ಮೌನೇಶ್ ಉಸ್ತುವಾರಿಯಲ್ಲಿ ಕಳಪೆ ಕಾಮಗಾರಿಗೆ ಕೈಗನ್ನಡಿಯಾಗಿದ್ದಾರೆ. ಸರ್ಕಾರ ಹಳ್ಳಿಯಿಂದ ನಗರದವರೆಗೆ ಕಚ್ಚಾ ರಸ್ತೆಗಳಿರದೆ ಸಾರ್ವಜನಿಕರಿಗೆ ಸುಲಭವಾಗಿ ಓಡಾಡಲು ಡಾಂಬರು ರಸ್ತೆ ಮಾಡಬೇಕೆಂಬ ಉದ್ದೇಶ ಹೊಂದಿದ್ದರೂ ಈ ರೀತಿಯ ಕೆಲಸ ನಿರ್ವಾಹಕರು ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಕಾಮಗಾರಿಗಳು ಮೂರು ತಿಂಗಳಲ್ಲೇ ಆಯಸ್ಸು ಕಳೆದುಕೊಳ್ಳುತ್ತಿವೆ. ಇನ್ನು ಡಾಂಬಾರೀಕರಣ ಪಕ್ಕದಲ್ಲಿ ಹಾಕಿದ ಕಂಬಗಳು ಕೂಡ ಕಾಟಾಚಾರಕ್ಕೆ ಹಾಕಿದ್ದಾರೆಂದು, ಇಷ್ಟಕ್ಕೆ ಅವೆಲ್ಲ ಅಗಲಾಡ್ತಾ ಇದ್ದಾವೆ ಎಂದು ಸಾರ್ವಜನಿಕರು ಗುತ್ತಿಗೆದಾರರ ಮತ್ತು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಅಳಗಾಡ್ತಾವ ವಿಡಿಯೋ ಮಾಡಿ. ಹಾಂ, ಮುಜರ್ ತಲೆ ಅಳಾಡ್ದಂಗೆ ಅಳಾಡ್ತಾವ ಅಂತೇಳಿ ಓಸು.
ಗಾಡಿ ಅದಕ್ಕೆ ಬಡಿದ್ರೆ ಉಳಿತಾವ, ಹತ್ತ ಬೀಳ್ತಾವ.
ಆಗ ಇದೆಲ್ಲ ಎಲ್ಲ ಹ್ಞೂ ಆಗ
ಓಸು ಗಾಡಿ.
ಅಯ್ಯೋ, ಮ್ಯಾಲೆ ಹಾಕ್ಯಾರ ಅವ್ರಿಗೆ.
ಆಗ ಮುಜರ್ ಕಂಬ
ತಲಿ.
ತಲೆ ಅಳಾಡ್ತಾವ.
ಅದ್ ಹಾಕ್ಯಾರಲ್ರಿ, ನೀರ್ ಪಾರ್ ಹಾಕಿಲ್ರಿ ಅದಕ್ಕೆ.
ಹ್ಞೂ.
ಅಲ್ಲ, ಹಾಕೋದಕ್ಕಿಂತ ಮೊದ್ಲು ಸ್ವಲ್ಪ ಡೆಪ್ತ್ ತೋಡಿಲ್ಲ ಅವ್ರ.
ಅಲ್ಲ, ಹೆಂಗ್ರಿ ಇದು? ಹೆಂಗ್ ಹೊಂಟಿ? ಯಾರು ಕಾಂಟ್ರಾಕ್ಟರ್ ಯಾರ್ರಿ?
ಯಾವತ್ತ ಶಿವಣ್ಣಂತೆ
ಒಳಗ ಸ್ವಲ್ಪ ತೋಡ್ರಿ.
ಹಾಂ ಹಾಂ
ಈಗ ಬೇ ಬೇತ ಬೇದಿನಿ ಈಗ ಕೇಳಲ್ಲ ಆತ್ಮ ಈಗ ಬೇಯ್ದು ನೋಡಿ.
ಅಬ್ಬಾ.
ಎಲ್ಲ ಹಂಗೆ ನೋಡ್ರಿ, ರೋಡ್ ಕಳಪೆ.
ಬರೇ ಮ್ಯಾಗ ಎಷ್ಟು.
ಅಲ್ಲಿ ಅರ್ಧ ಇಂಚ್ ಹಾಕ್ಯಾರ ಕಾಂಕ್ರೀಟ್. ಅಲ್ಲಿ ಬಾ ಓಂಬ.
ಮಾತಾಡ್ಬಿಡ್ರಿ ಒಂದು ಎರಡು ನಿಮಿಷ.